ನಮಸ್ಕಾರ ಎಲ್ರಿಗೂ. ನಾನು YN Kittappa ಅಂತ ಯಲಿಯೂರು ಗ್ರಾಮ ಪಂಚಾಯತಿ ಬಿಲ್ ಕಲೆಕ್ಟರ್ ಮಾತಾಡ್ತಿರೋದು. ನಮ್ಮ ಗ್ರಾಮದಲ್ಲಿ 3 ವರ್ಷಕ್ಕೊಮ್ಮೆ ಶ್ರೀಕೊಲ್ಲಾಪುರದಮ್ಮದೇವಿ ಕೃಪಾಪೋಷ ದೇವಿಯ ಜಾತ್ರೆಯನ್ನು ಮಹೋತ್ಸವವನ್ನು ಬಹು ವಿಜೃಂಭಣೆಯಿಂದ ಆಚರಣೆ ಮಾಡ್ತೀವಿ. ಅದರ ಪ್ರಯುಕ್ತವಾಗಿ ದಿನಾಂಕ 17/7/2024ರಂದು ಬುಧವಾರದಂದು ಶ್ರೀಕೊಲ್ಲಾಪುರದಮ್ಮದೇವಿ ಕೃಪಾಪೋಷಿತ ನಾಟಕಮಂಡಳಿ ವತಿಯಿಂದ ಕುರುಕ್ಷೇತ್ರ ಎಂಬ ಸುಂದರ ಪೌರಾಣಿಕ ನಾಟಕವನ್ನು ಅಭಿನಯಿಸೋಕ್ಕೆ ನಿಗದಿಪಡಿಸಿದ್ವಿ. ಆದರೆ ಮಳೆಯ ಕಾರಣದಿಂದಾಗಿ ಅವತ್ತು ಆಡೋಕ್ಕಾಗಲಿಲ್ಲ. ಅದನ್ನು ಬದಲಾಯಿಸಿ ಈ ದಿನ ಅಂದರೆ 24/7/2024ರ ಬುಧವಾರದಂದು 8 ಗಂಟೆ 8:30 ವರ್ಷಕ್ಕೆ ನಾಟಕನ ಕಮೆನ್ಸ್ ಮಾಡ್ತೀವಿ. ಈ ಒಂದು ಕಾರ್ಯಕ್ರಮಕ್ಕೆ ದಿವಂಗತ ಗೋವಿಂದಪ್ಪನವರ ಬಹಳ ವಿಜೃಂಭಣೆಯಿಂದ ಕೂಡಿದಂತಹ ಬಸವೇಶ್ವರ ಸೀನರಿಯಿಂದಲೂ ಹಾಗೂ ನುರಿತ ಪಕ್ಕವಾದ್ಯಗಳು ಅಂದರೆ ತಬಲಾ ಸಾಗರ್ ಅವರು, ತಾಂಡವಮೂರ್ತಿ ಕ್ಯಾಶಿಯರ್ ಅವರು, ಆಮೇಲೆ ಗುಬ್ಬಿ ರಾಜು ಅವರು ಪಿಟೀಲು, ಹೀಗೇನೆ ಆಮೇಲೆ ಲೇಡೀಸ್ ಆರ್ಟಿಸ್ಟು ತಾರಾ ಮೇಡಮ್, ಕಂಚಿನ ಕಂಠ ಒಂದು ಹೊಂದಿರುವಂತಹ ತಾರಾ ಮೇಡಮ್ಮು, ಆಮೇಲೆ ತುಮಕೂರು ಚೈತ್ರ ಮೇಡಮ್ಮು, ಹಾಗೆಯೇ ಹರ್ಷಿತಾ ಮೇಡಮ್, ಈ 3 ಜನ ಸ್ತ್ರೀ ಪಾತ್ರಧಾರಿಗಳು ಬರ್ತಾ ಇದ್ದಾರೆ. ಹಂಗಾಗಿ ತುಂಬ ವಿಜೃಂಭಣೆಯಿಂದ ಈ ನಾಟಕನ ಯಶಸ್ವಿಯಾಗಿ ನಡೆಸ್ಕೊಳ್ಳೋಕ್ಕೆ ಪ್ರಯತ್ನ ಮಾಡ್ತಿದ್ವಿ. ಹಾಗೆಯೇ ಏನಾದರೂ ಮಳೆ ಸೂಚನೆ ಬಂದ್ಬೋದು ಅಂತೇಳಿ ವಾಟರ್ ಪ್ರೂಫ್ ಇರುವಂತಹ ಒಂದು ಶಾಮಿಯಾನ ಅಳವಡಿಸಿದ್ದೀವಿ. ಜೊತೆಗೆ ಗಾಳಿಯಿಂದ ಏನಾದರೂ ಚಳಿ ಆಗ್ಬೋದು ಅಂತೇಳಿ ಒಂದು ಸೈಡು ಇದನ್ನ ಹಾಕಿದ್ದೀವಿ, ಸೈಡ್ ವಾಲ್ ಹಾಕಿದ್ದೀವಿ. ಅದ್ರ ಜೊತೆಗೆ ಇಲ್ಲಿಗೇನು ಕಾರ್ಯಕ್ರಮಕ್ಕೆ ಆಗಮಿಸ್ತಾ ಇದ್ದಾರೆ ಪ್ರೇಕ್ಷಕರು, ಅವರೆಲ್ಲರಿಗೂ ಸಮೇತ ಅನುಕೂಲವಾಗಲಿ ಅಂತೇಳಿ ಊಟಕ್ಕೆ ಪದಾಡಬಾರ್ದು ಅಂತ ಊಟ ಮತ್ತು ನೀರಿನ ವ್ಯವಸ್ಥೆಯನ್ನು ಮಾಡಿದ್ದೀವಿ. ಜೊತೆಗೆ ಚೇರಿನ ವ್ಯವಸ್ಥೆ ಮಿನಿಮಮ್ 2,000-2,500 ಚೇರ್ನ ಅಳವಡಿಸಿದ್ವಿ, ಆಸನಗಳನ್ನ ಅಳವಡಿಸಿದ್ವಿ. ಹಂಗಾಗಿ ತುಂಬ ಯಶಸ್ವಿಯಾಗಿ ನಡೀಬೇಕು ಅಂತ ನಾವು ಅಂದ್ಕೊಂಡು ಕಾರ್ಯಕ್ರಮ ಶುರು ಮಾಡಿದ್ವಿ. ದಯಮಾಡಿ ಎಲ್ಲ ಪ್ರೇಕ್ಷಕರು, ಕಲಾಭಿಮಾನಿಗಳು, ಕಲಾ ಪೋಷಕರು, ಎಲ್ಲ ಕಲಾವಿದರು ಸಮೇತ ಈ ಕಾರ್ಯಕ್ರಮಕ್ಕೆ ಆಗಮಿಸಿ ಈ ನಮ್ಮ ನಾಟಕ ಮಹೋತ್ಸವವನ್ನು ಯಶಸ್ವಿಯಾಗಿ ನೆರವೇರಿಸಿಕೊಳ್ಬೇಕಂತ ಕೇಳ್ಕೊಳ್ತಾ ಇದ್ದೀವಿ.
ಹಂಗೆ ಹಂಗೆ ಹಂಗೆ.
ಇದು ಹಿಂದೆ ಪುರಾತನ ಕಾಲ ರಾಜ ಮಹಾರಾಜರು ಹಾಕೊಳ್ತಿದ್ದಂತಹ ಕಿರೀಟಗಳು. ಇದು ದುರ್ಯೋಧನ ಪಾತ್ರ ಆಗಲಿ, ಅಭಿಮನ್ಯು ಪಾತ್ರ ಆಗಲಿ, ಕೃಷ್ಣನ ಪಾತ್ರ ಆಗಲಿ, ಎಲ್ಲ ಒಂದು ಪಾತ್ರಧಾರಿಗಳಿಗೆ ಒಂದು ಕಿರೀಟನ ಮಾಡಿರೋದು ತುಂಬಾ ವಿಜೃಂಭಣೆಯಿಂದ ತುಂಬಾ ಸೊಗಸಾಗಿ ಚೆನ್ನಾಗಿ ಕಾಣ್ತಾ ಇದೆ, ಅಲಂಕೃತವಾಗಿವೆ. ಮುತ್ತು ರತ್ನ ವಜ್ರ ವೈಡೂರ್ಯಗಳಿಂದ ಪಳಪಳೆ ಹೊಳೆಯುವಂತೆ ತುಂಬಾ ಸೊಗಸಾಗಿ ಕಾಣ್ತಾ ಇದ್ದಾವೆ. ಪಾತ್ರಧಾರಿಗಳಿಗೆ ಅತಿ ಹೆಚ್ಚು ಅಲಂಕೃತವಾಗಿ ಇವನ್ನು ತುಂಬಾ ಶೋಭಿಸ್ತಾ ಇದ್ದಾವೆ. ಹಂಗಾಗಿ ತುಂಬಾ ಚೆನ್ನಾಗಿ ಕಾಣ್ತವೆ. ಇದು ದುರ್ಯೋಧನ ಪಾತ್ರಕ್ಕೆ ಹಾಕಂಥದ್ದು, ಇದು ಅಷ್ಟೇ ದುರ್ಯೋಧನ ಪಾತ್ರಕ್ಕೆ ಹಾಕಂಥದ್ದು. ಆಮೇಲೆ ಕೃಷ್ಣ ಪರಮಾತ್ಮ ಶ್ರೀಕೃಷ್ಣಗೆ ಹಾಕಂಥದ್ದು. ಮಿಕ್ಕಿದವೆಲ್ಲನೂ ಎಲ್ಲ ಪಾತ್ರಗಳಿಗೂ ಅವ್ರವ್ರಿಗೆ ಅವ್ರವ್ರಿಗೆ ಹೋಲಿಕೆ ಆಗಂತ, ಮ್ಯಾಚ್ ಆಗಂಥದ್ದನ್ನ ಕಿರೀಟಗಳನ್ನ ಅಳವಡಿಸ್ತಾರೆ. ಇವೆಲ್ಲ ಎದೆಗೆ, ಸೊಂಟಕ್ಕೆ ಆಗಂತ ಇವೆಲ್ಲ ಕವಚಗಳು. ಇದು ಎಲ್ಲ ಪಾತ್ರಧಾರಿಗಳು ಅಳವಡಿಸ್ತಾರೆ. ತುಂಬ ಚೆನ್ನಾಗಿ ಕಾಣ್ತದೆ. ಇದನ್ನೆಲ್ಲ ಹಾಕಿದ್ರೆ ತುಂಬ ಶೋಭೆಯಾಗಿ ಕಾಣೋದು.
ಇವರು ಶ್ರೀರಂಗಪ್ಪ ಅಂತೇಳಿ ಸೂತ್ರಧಾರಿ ಪಾತ್ರ ಮಾಡಿದ್ದಾರೆ. ಇವರು ಸಾಕಷ್ಟು ಹಿಂದೆ ದೊಡ್ಡ ದೊಡ್ಡ ನಾಟಕಗಳಲ್ಲಿ ದೊಡ್ಡ ದೊಡ್ಡ ಪಾತ್ರಗಳನ್ನ ಅಭಿನಯಿಸಿದ್ದಾರೆ. ಈಗ ನಮ್ಮ ನಾಟಕದಲ್ಲಿ ಸೂತ್ರಧಾರಿ ಪಾತ್ರನ ಅಭಿನಯಿಸ್ತಿದ್ದಾರೆ. ತುಂಬಾ ಸೊಗಸಾಗಿ ಚೆನ್ನಾಗಿ ಅಭಿನಯ ಮಾಡ್ತಾರೆ. ಹಂಗಾಗಿ ಇವ್ರಿಗೆ ಅವಕಾಶವನ್ನು ಇಲ್ಲ ಕೃಪಾಪೋಷಿತ ನಾಟಕಗಳಿಂದ ಕೊಡಲಾಗಿದೆ. ಇವರು ದೊಡ್ಡಗುಳ ಗ್ರಾಮದವರು. ಆದರೆ ಯಲಿಯೂರಿನಲ್ಲಿ ಜಾತ್ರೆ ಪ್ರಯುಕ್ತ ಇವರು ಅಭಿಮಾನ ಪೂರ್ವಕವಾಗಿ ಬಂದು ಸೇರ್ಕೊಂಡು ಅಭಿನಯ ಮಾಡ್ತಿದ್ದಾರೆ. ಹಂಗೆ ತುಂಬಾ ಸೊಗಸಾಗಿ ಮೂಡಿ ಬರ್ತದೆ, ತುಂಬಾ ಚೆನ್ನಾಗಿ ಮಾಡ್ತಾರೆ. ಹಾಗೇನೆ ಇವರು ರಾಮಚಂದ್ರಪ್ಪ ಅಂತ, ಇವರು ಅರ್ಜುನ್ ಪಾತ್ರ ಮಾಡ್ತಾ ಇದ್ದಾರೆ. ಇವರು ಅಷ್ಟೇ ಆಲ್ರೆಡಿ 2-3 ಸಲ ಅಲ್ಲಿ ಅರ್ಜುನ್ ಪಾತ್ರ ಮಾಡಿದ್ದಾರೆ. ತುಂಬಾ ಚೆನ್ನಾಗಿ ಅಭಿನಯನ ಮಾಡ್ತಾರೆ, ತುಂಬಾ ಆಕ್ಟಿಂಗ್ ಮಾಡ್ತಾರೆ, ತುಂಬಾ ಚೆನ್ನಾಗಿ ಮೂಡಿ ಬರ್ತದೆ ಇವ್ರ ಕಾರ್ಯಕ್ರಮ. ಹಂಗಾಗಿ ಈಗ ಸಿದ್ಧತೆ ಆಗಿದ್ದಾರೆ. ಹಿಂದೆ ಅರ್ಧ ಪಾತ್ರ ಮಾಡಿದ್ರು ಅರ್ಜುನಿಂದ, ಈಗ ಪೂರ್ತಿ ಅರ್ಜುನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಇವರು ಸೀನ್ಸ್ ಅಣ್ಣ, ಎಷ್ಟು ವರ್ಷದಿಂದ ಇದು ನೀವು ಕಾರ್ಯಕ್ರಮ ಇದು ಮಾಡ್ತಿರೋದು? 30 ವರ್ಷದಿಂದ. 30 ವರ್ಷದಿಂದನ ಇದೇ ವೃತ್ತಿ ಮಾಡ್ಕೊಂಡ್ ಬಂದಿದ್ರೆ ಅವಾಗಿಂದ ಸಕ್ಸಸ್ ಆಗಿದ್ದಾರೆ, ಚೆನ್ನಾಗಿ ಮಾಡ್ತಾ ಬಂದ್ರೆ. ಹಂಗೆ 30 ವರ್ಷದಿಂದ ಈ ಒಂದು ನಾಟಕ ನಡೆಸುವಂತ ಕಾರ್ಯಕ್ರಮನ ಈಗ ಮಾಡ್ತಾ ಇದ್ದಾರೆ. 30 ವರ್ಷದಿಂದ ಇವರು ಚಾಲ್ತಿಯಲ್ಲಿ ಮಾರ್ಕೆಟ್ನಲ್ಲಿ ಮಾಡ್ತಾ ಇದ್ದಾರೆ.
ಇದು ಬಣ್ಣ ಎಲ್ಲ ಯಾವ ತರ ಅಣ್ಣ? ಏನಾರ ಹೋಗುತ್ತಾ ತೊಳೆದ್ರೆ ಅಥವಾ ಯಾವ ಕೆಮಿಕಲ್ಸ್ ಯಾವ ತರ ಅಂತ?
ಇವರು ಬಸವರಾಜು ಅಂತ ನಮ್ಮ ಗ್ರಾಮ ಪಂಚಾಯತಿ ಮಾಜಿ ಅಧ್ಯಕ್ಷರು. ಇವರು ಶ್ರೀಕೃಷ್ಣ ಪರಮಾತ್ಮನ ಪಾತ್ರನ ಚೆನ್ನಾಗಿ ಮಾಡ್ತಾರೆ. ಆಲ್ರೆಡಿ ಒಂದ್ಸಲ ಎರಡು ಸಲ ಮಾಡಿದ್ದಾರೆ. ಈಗಲೂ ಸಮೇತ ಜಾತ್ರೆ ಪ್ರಯುಕ್ತ ಇವರು ಮೊನ್ನೆನೂ ಸಮೇತ ಅಷ್ಟೇ ಅರ್ಧ ಪಾತ್ರ ಮಾಡಿದ್ರು ಕೃಷ್ಣ ಪಾತ್ರನ, ಈಗ ಫುಲ್ ಮಾಡ್ತಾ ಇದ್ದಾರೆ. ಹಂಗಾಗಿ ತುಂಬಾ ಚೆನ್ನಾಗಿ ಡೈಲಾಗ್ ಆಗಲಿ, ಆ ರೆಕಾರ್ಡಿಂಗ್ ಹಾಡಿಂದಾಗ್ಲಿ, ಇಲ್ಲ ಸನ್ನಿವೇಶ ಆಗಲಿ ಎಲ್ಲ ಚೆನ್ನಾಗಿ ತೂಗಿಸ್ತಾರೆ. ತುಂಬಾ ಸೊಗಸಾಗಿ ಪಾತ್ರ ಮಾಡ್ತಾರೆ. ಅಣ್ಣ
ಹೆಸರು?
ರಮೇಶ್, ನಿಮ್ದು ಯಾವೂರಣ್ಣ? ತುಮಕೂರು. ನೀವು ಎಷ್ಟು ವರ್ಷದಿಂದ ಮಾಡ್ತಾ ಇದ್ರಿ ಇಲ್ಲಿ? ಚಿಕ್ಕ ಚಿಕ್ಕ ಹುಡುಗ ಅಂದ್ರೆ ಒಂದು 30-40 ವರ್ಷನ? 35 ವರ್ಷದಿಂದ ಮಾಡಿ. ಏನ್ ಅನಿಸ್ತದೆ ನಿಮ್ಗೆ ಈ ಫೀಲ್ಡ್? ತುಂಬಾ ಇಷ್ಟ ಆಗ್ತದೆ. ಅಂದ್ರೆ ಕಲೆನ ಉಳ್ಸಕ್ಕೆ ಬೆಳ್ಸಕ್ಕೆ ನಿಮ್ಗೆ ಕೈಲಾಸ ಸಹಾಯ ಮಾಡ್ದಂಗೆ ಅಲ್ವಾ? ತುಂಬಾ ಹೆಮ್ಮೆ ಅನಿಸ್ತೈತೆ. ಸರ್ ತಾವು ಸರ್ ತಮ್ಮ ಹೆಸರು?
ನಮ್ಮ ಹೆಸರು YV Mahanandachar ಅಂತ.
ಯಾವೂರು ಸರ್?
ನಮ್ದು ಯಲಿಯೂರು.
ಈ ನಾಟಕದಲ್ಲಿ ಯಾವ ಪಾತ್ರ ಅಭಿನಯಿಸ್ತಾ ಇದ್ದಾರೆ?
ಕರ್ಣನ್ ಪಾತ್ರ ಅಭಿನಯ ಮಾಡ್ತಾ ಇದ್ದೀವಿ.
ಚೆನ್ನಾಗಿ ಕಲ್ತಿದಾರಲ್ಲ ಸರ್?
ಸುಮಾರಾಗಿ.
ಸುಮಾರು ಕಲ್ತಿದ್ದಾರೆ. ಇರ್ಲಿ, 4 ಜನ ಮೆಚ್ಚಂಗೆ ಚೆನ್ನಾಗಿ ಕಲ್ತಿದಾರೆ. ಹಂಗಾಗಿ
ಸೂಪರ್ ಆಗಿ ಮಾಡೋಣ.
ಆಲ್ the best. ತುಂಬಾ ಸೊಗಸಾಗಿ ಮೂಡಿ ಬರ್ಲಿ, ಚೆನ್ನಾಗಿ ಅಭಿನಯ ಮಾಡ್ರಿ.
ಸರ್, ತಮ್ಮ ಹೆಸರು?
ದುರ್ಯೋಧನ. ನಮ್ಮ ಹೆಸರು ದುರ್ಯೋಧನ ಅಲ್ಲ, ಸಾರಿ, ಶ್ರೀನಿವಾಸ್ ಅಂತ.
ಶ್ರೀನಿವಾಸ್. ಯಾವ ಊರು ಸರ್?
ಯಲಿಯೂರು. ದುರ್ಯೋಧನ ಪಾತ್ರ ಮಾಡ್ತಾ ಇದ್ದೀವಿ.
ಮೊದಲನೇ ದುರ್ಯೋಧನ, ಎರಡನೇ ದುರ್ಯೋಧನ?
ಮೊದಲನೇ ದುರ್ಯೋಧನ ಪಾತ್ರ ಮಾಡ್ತಾ ಇದ್ದೀವಿ, ಪ್ರಪ್ರಥಮ ಬಾರಿಗೆ.
ಅಂತ ಮಾಡ್ತೀವಿ. ಪ್ರಪ್ರಥಮ, ಸೂಪರ್. ಚೆನ್ನಾಗಿ ಎಲ್ಲ ಅಭಿನಯ ಮಾಡ್ತೀರಲ್ಲ ಸರ್?
ಏನೋ ನಿಮ್ಮ ಆಶೀರ್ವಾದ.
ಹಿರಿಯರ ಆಶೀರ್ವಾದ. ಹಾಗಾಗಿ ಚೆನ್ನಾಗಿ ಕಲ್ತಿದ್ದಾರೆ. ಅಲ್ಲಿಗೆ ಹೋಗ್ಬೇಕಣ್ಣ, ಬರ್ರಿ. ಒನ್ ಬಸಣ್ಣ ಬರ್ರಿ ಅಣ್ಣ. ಇನ್ನ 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 ಸ್ಟಾರ್ಟ್ ಆಗಿಲ್ಲ, ಇನ್ನೊಂದು ಅರ್ಧ ಗಂಟೆ ಆಗ್ತತೆ. ಹ್ಞೂ, ಬರ್ರಿ ಬರ್ರಿ ಅಷ್ಟೇ. ಹ್ಞೂ ಹ್ಞೂ ರೆಡಿ ಆಗ್ತದೆ ಸರ್. ನಾನು ಭೀಮನ್ ಪಾತ್ರ. ಹಾಂ, ಒಂಚೂರು ಆಫ್ ಮಾಡು, ರೆಕಾರ್ಡ್ ಮಾಡು. ಸರ್, ತಮ್ಮ ಹೆಸರು?
ಲೋಕೇಶ್ ಅಂತ.
ಲೋಕೇಶ್ ಅಂತ. ಎಷ್ಟು, ಯಾವ ಊರು ಸರ್?
ನಮ್ಮ ತುಮಕೂರು.
ತುಮಕೂರು.
Drama scenes operator.
Operator. ಯಾವಾಗಿಂದ ನೀವು ಇಷ್ಟು ಶುರು?
ನಾವು ಆಲೇ ಸುಮಾರು ಒಂದು 25 ವರ್ಷದಿಂದ ಮಾಡ್ತಾ ಇದೀವಿ.
25 ವರ್ಷದಿಂದ ಇದೇ ಸೀಸನ್ ಇವಾಗ ಮಾಡ್ತಿದ್ರ?
ಇದೇ ರೀತಿ ಮಾಡ್ತಾ ಇದೀವಿ. ನಮ್ಮ ಓನರ್
ಹ್ಞೂ,
ನಾವೇ ಇದ್ರಾಗೆ ಮಾಡ್ತಾ ಇದೀವಿ. ಒಂದು 25 ವರ್ಷದಿಂದ ಕೆಲಸ ಮಾಡ್ತಾ ಇದೀವಿ.
ಸರ್, ಹೆಂಗೆ ಬಳುವಳಿ ಹೆಂಗೆ ತಂದೆ ತಾಯಿಯಿಂದ ಬಂದಿದ್ದ ಅಥವಾ ತಾತ ಮುತ್ತಾತ?
ನಮ್ಮ ತಂದೆಯಿಂದ ಮಾಡ್ತಾ ಇದೀವಿ. ನಮ್ಮ ತಂದೆ ಮಾಡಿದ್ರು, ಅದನ್ನ ಅವರು ಎಸ್ಕೊಡೋದ್ರು, ಅವರಿಂದ ನಾವು ಕಂಟಿನ್ಯೂ ಮಾಡ್ಕೊಂಡು ಹೋಗ್ತಾ ಇದೀವಿ.
ಅದೇ ಗೋವಿಂದಪುರ ಅಂತ ಇದಾರಲ್ಲ,
ಗೋವಿಂದಪ್ಪರು.
ಎಷ್ಟು ವರ್ಷ ಸರ್, ಎಷ್ಟು ವರ್ಷದಿಂದ ಇದೆ?
ನಮ್ ಸುಮಾರು ಒಂದು 45 ವರ್ಷದಿಂದ ಇದೆ ಸೀನ್ಸ್.
ಅದೇ ಹೊಸ ಹೊಸ ಅಪ್ಡೇಟ್ ಮಾಡ್ತಾ ಇರ್ತೀರಾ ಹೆಂಗೆ ಸರ್?
ಹಳೇದಾದಂಗ ಆದಂಗೆಲ್ಲ ರೆಡಿ ಮಾಡ್ತಾ ಇರ್ತೀವಿ, ಹೊಸ ಮಾಡ್ತೀವಿ, ಚೇಂಜ್ ಮಾಡ್ತಾ ಇರ್ತೀವಿ, ಮಾಡ್ಲು ಬಂದಾಗ ಚೇಂಜ್ ಮಾಡ್ತಾ ಇರ್ತೀವಿ.
ಮಾದರಿ ನವೀನ.
ಒಂದ್ಸಲಿ ಬಂದಿತ್ತಾರ ಅವಕ್ಕೆ ಎಷ್ಟು ಖರ್ಚು ಬರುತ್ತೆ ಸರ್ ನಿಮ್ಗೆಲ್ಲ?
ನಮ್ಗೆ ಅರ್ಧ ಖರ್ಚಾಗುತ್ತೆ ಎಲ್ಲ, ಲಾರಿ ಡ್ರೈವರ್ಗಳು, ಮೇಕಪ್ ಮಾಡೋರ್ಗಳು, ಡೀಸೆಲ್ದು 40,000 65,000 ಖರ್ಚಾಗುತ್ತೆ.
80,000ಕ್ಕೆ ಅಂದ್ರೆ 40,000 ಖರ್ಚಾಗ್ತದೆ. ನಿಮ್ ಬಂಡವಾಳಕ್ಕೆ 40,000 ಉಳ್ದಂಗೆ ಆಗುತ್ತೆ.
ಉಳಿತೈತೆ.
ಸರ್, ಎಲ್ಲೆಲ್ಲಿ ಮಾಡಿದ್ದೀರಾ ಆಲ್ಮೋಸ್ಟ್ ಅಲ್ಲಿ ಎಷ್ಟು ದೂರ ಹೋಗಿದೆ
ಎಲ್ಲ ಕಡೆ ಓಡಾಡಿದೀವಿ, ಎಲ್ಲ ತಾಲೂಕು, ಗುಬ್ಬಿ, ಕುಣಿಗಲ್ಲು, ದಾಬಸ್ಪೇಟೆ, ತುಮಕೂರು ಡಿಸ್ಟ್ರಿಕ್ಟ್, ಮಧುಗಿರಿ, ಕೊರಟಗೆರೆ, ಪಾವಗಡ, ಎಲ್ಲ ಹಿರಿಯೂರು ಎಲ್ಲ ಕಡೆ ಓಡಾಡಿದೀವಿ.
ನಮ್ಮ ಸ್ಟೇಟ್ ಎಲ್ಲ ತುಮಕೂರು ಡಿಸ್ಟಿಕ್ನ ಅಥವಾ ಹೊರಗಡೆ ಎಲ್ಲ?
ಸರ್? ನಿಮ್ದೇ ಸೀನ್ಸ್ ಕರ್ಸಕ್ಕೆ ಏನು ಮುಖ್ಯ ಅಂತ ನಿಮ್ದೇ ಸೀನ್ಸ್ ಯಾಕೆ ಕರ್ಸ್ಬೇಕು ಅನ್ನೋದು ಯಾಕೆ?
ಕೆಲಸ ಮಾಡ್ತೀವಿ, ಎಲ್ಲ ಚೆನ್ನಾಗಿ ಕೆಲಸ ಮಾಡ್ತೀವಿ, ಚೆನ್ನಾಗಿ ಇಟ್ಕೊಂಡಿದೀವಿ ಅಂತ ಹೇಳ್ಬಿಟ್ಟು ಇಷ್ಟಪಡ್ತಾರೆ.
ಮೇಕಪ್ ಚೆನ್ನಾಗಿರ್ತದೆ, ಡ್ರೆಸ್ಸಿಂಗ್ ಕೋಡ್ ಚೆನ್ನಾಗಿರ್ತದೆ.
ಮೇಕಪ್ ಚೆನ್ನಾಗಿರುತ್ತೆ, ಡ್ರೆಸ್ಸಿಂಗ್ ಚೆನ್ನಾಗಿರುತ್ತೆ, ಎಲ್ಲ ಸ್ವಂತ ಕೆಲಸ ಮಾಡ್ತೀವಿ. ಒಂದೇ ನಿಮಿಷ, 5 ನಿಮಿಷ ಗಾಡಿ ಆಯ್ತು ಸಾಕಾ? ಒಂದ್ ನಿಮಿಷ ಗಾಡಿ ಕೊಡ್ತೀಯಾ?
ಹ್ಞೂ, ಹೋಗ್ರು, ಎಲ್ಲಿಗೆ ಹೋಗ್ತದೆ?
ಈಟ ಗಾಡಿ ನಂಬರ್ ಹೇಳ್ಬಿಟ್ಟು ಸಾಕು.
ಇಲ್ಲೇ ನಿಂತೈತು. ಶಶಾಂಕ್ ಅಂತ ಐತೆ, ಶಶಾಂಕ್ ಅಂತ ಐತೆ ಮುಂದೆ ಮಾಸ್ಕ್ ಮೇಲೆ.
ನಂಬರ್ ಹೇಳು. ಶಶಾಂಕ್ ಅಂತ ಆಯ್ತಾ? ಹ್ಞೂ, ಬಾಯ್ಲಿ ಊಟನ
ಸೀನ್ಸ್ ಎಲ್ಲ ಪರಿಚಯ ಮಾಡಿರಲ್ಲ.
ಹ್ಞೂ,
ಶಶಾಂಕ್ ಅಂತ ಆಯ್ತಾ? ಶಶಾಂಕ್.
ವಾದ್ಯ ತರಕಾರಿನಾ? ನೋಡಿ, ಇದು ಶ್ರೀ ಬಸವೇಶ್ವರ ಡ್ರಾಮಾ ಸೀನರಿ. ತುಂಬಾ ನೋಡಿ ಎಷ್ಟು ಅದ್ಭುತವಾಗಿ ಕಾಣ್ತಿದೆ ಅಂದ್ರೆ, ಪ್ರೇಕ್ಷಕರು ನೋಡಿದ ತಕ್ಷಣ ಇದನ್ನ ತುಂಬಾ ಇನ್ವೈಟ್ ಮಾಡ್ಕೊಂತಾರೆ. ಅಂದ್ರೆ ಸೇಮ್ ಸಿನಿಮಾದಲ್ಲಿ ಏನ್ ಬರುತ್ತೆ ಆ ತರ ಇಲ್ಲಿ ಎಲ್ಲ ಕ್ರಿಯೇಟ್ ಮಾಡಿದ್ದಾರೆ. ತುಂಬಾ ಸೊಗಸಾಗಿ ಮೂಡ್ಬರುತ್ತೆ. ಸಿನಿಮಾ ನೋಡ್ತಿದೀವಿ ಅಥವಾ ಸೀರಿಯಲ್ ನೋಡ್ತಿದ್ವಿ ಎಂಬ ಮಟ್ಟಿಗೆ ಇದು ತುಂಬಾ ಕಾಣ್ತಾ ಇದೆ. ಹಂಗಾಗಿ ಎಲ್ಲರೂ ಇದನ್ನ ಇಷ್ಟಪಡ್ತಾರೆ. ನಾವು ಸಮೇತ ಒಂಥರ ಹೆಮ್ಮೆ, ಈ ಸೀನ್ಸ್ ಅಲ್ಲಿ ಆಡ್ಬೇಕಂದ್ರೆ ತುಂಬಾ ಕುತೂಹಲಕಾರಿಯಾಗಿ ಚೆನ್ನಾಗಿ ಆಡ್ತೀವಿ. ಒಂದು ಮ್ಯೂಸಿಕ್ ಇರ್ಬೋದು, ಅಥವಾ ಸೌಂಡ್ ಸಿಸ್ಟಮ್ ಇರ್ಬೋದು, ಅಥವಾ ಲೈಟಿಂಗ್ಸ್ ಇರ್ಬೋದು, ಅಥವಾ ಈ ಸ್ಕ್ರೀನ್ಗಳು ಇರ್ಬೋದು, ತುಂಬಾ ಚೆನ್ನಾಗಿ ಮೂಡಿ ಬರ್ತದೆ. ಅದಕ್ಕಾಗಿ ನಾವು ಪಾತ್ರಧಾರಿಗಳು ಇದೇ ಸೀನ್ಸ್ ಬೇಕಂತ ತುಂಬಾ ಇಷ್ಟಪಟ್ಟು ಮಾಡ್ತೀವಿ. ಹಾಗೆ ಇದನ್ನ ಅಂದ್ರೆ ಮಳೆ ಬರೋ ವಾತಾವರಣ ಇರೋದ್ರಿಂದ ಇಲ್ಲಿ ವಾದ್ಯಗಳೆಲ್ಲ ಇದಾವೆ. ಹಂಗಾಗಿ ಮಳೆ ನೀರಿಗೆ ಬೀಳಬಾರ್ದು, ಅದು ತಿರ್ಗಿ ಡ್ಯಾಮೇಜ್ ಆಗಬಾರ್ದು, ಆಮೇಲೆ ಅವ್ರಿಗೆ ಗುರುಗಳಿಗೆ ಅವ್ರಿಗೆ ತೊಂದರೆ ಆಗಬಾರ್ದು ಅನ್ನೋ ಉದ್ದೇಶಕ್ಕೆ ಇದನ್ನ ಪರದೆನ ಹಾಕಿದ್ವಿ. ಇದರಿಂದ ವಾದ್ಯಗಳು ಯಾವ ನೆನೆಯಲ್ಲ, ನಾಟಕ ನಿಲ್ಲಕ್ಕೆ ಕಾರಣ ಆಗಲ್ಲ, ತಿರ್ಗಿ ಅವು ಡ್ಯಾಮೇಜ್ ಆಗಬಾರ್ದು. ಹಾಗೆ ನೋಡಿ ಆ ಕಡೆ ಎಲ್ಲ ನಾವು ಸ್ಟೇಜ್ ಹಾಕಿದ್ವಿ, ಶಾಮಿಯಾನ ಹಾಕಿದ್ವಿ, ಅದು ವಾಟರ್ ಪ್ರೂಫು. ಹಂಗೆ ಆಸನಗಳು ಒಂದು 2000 ಆಸನಗಳು ಹಾಕಿದ್ವಿ. ಎಷ್ಟೇ ಮಳೆ ಬಂದು ಸಮೇತ ನೀರು ಸ್ಲೋಪ್ ಆಗಿ ಅಂದ್ರೆ ಎಂಜಿನ್ ಮನೆ ಥರ ಆ ಕಡೆ ಈ ಕಡೆ ಬೀಳ್ತದೆ ಬಿಟ್ಮೇಲೆ ಸೆಂಟರ್ನಾಗ ಎಲ್ಲೂ ತೊಟ್ಟಿಕಲ್ಲ ಅಥವಾ ನೋಡೋದಕ್ಕೆ ಪ್ರೇಕ್ಷಕರಿಗೆ ಯಾವುದೇ ರೀತಿ ತೊಂದರೆ ಆಗದ ರೀತಿಯಲ್ಲಿ ಅಳವಡಿಸಲಾಗಿದೆ. ಹಾಗೆ ಈ ಕಡೆ ಗಾಳಿ ಬರಬಾರ್ದು ಅಂತೇಳಿ ಈ ಕಡೆ ಗಾಳಿ ಜಾಸ್ತಿ ಬರ್ತಾ ಇದೆ. ಥಂಡಿ ಶೀತ ಆಗೋರು ಕೆಲವರು ಅಸ್ತಮ ಪೇಷಂಟ್ ಇರ್ತಾರೆ, ಅವರೆಲ್ಲ ತೊಂದರೆ ಆಗಬಾರ್ದು ಅಂತೇಳಿ ಈ ಕಡೆಯಿಂದ ಒಂದು ಸೈಡ್ ವಾಲ್ ಹಾಕಿದ್ವಿ. ಹಂಗಾಗಿ ಯಾವುದೇ ಗಾಳಿ ಅಲ್ಲಿಂದ ಬರಕ್ಕೆ ಸಾಧ್ಯ ಇಲ್ಲ. ಹಂಗಾಗಿ ಎಲ್ಲರೂ ಕೂತು ಸಮಾಧಾನವಾಗಿ ನೋಡೋಕ್ಕೆ ತುಂಬಾ ಹೆಲ್ಪ್ ಆಗ್ತಾ ಇದೆ.
ಅವ್ರ ಹತ್ರ ಹಿಂಗ್ ಹಿಡ್ಕ ಸರ್ ಮಾತಾಡ್ತಾರೆ.
ವಾದ್ಯ ವಾದ್ಯ. ಹ್ಞೂ ಹ್ಞೂ ಸರ್ ಒಂಚೂರು ಮಾತಾಡಿ, ನಿಮ್ಮ ಬಗ್ಗೆ ಒಂಚೂರು ಹೇಳ್ಕೊಳ್ಳಿ. ವಿಡಿಯೋ ಯೂಟ್ಯೂಬ್ ಬರ್ರಿ, ಬನ್ನಿ ಬನ್ನಿ ಬನ್ನಿ, ಇಲ್ಲ ಕೇಳಿಸ್, ಈ ಕಡೆ ಬನ್ನಿ ಸರ್. ನಾನು ಹಾಂ ಇಟ್ಕೊಳ್ಳಿ ಸರ್, ಇಲ್ಲಿ ನೀವು ಇಟ್ಕೊಳ್ಳಿ, ಮಾತಾಡಿ
ಇಲ್ಲ ಇಲ್ಲ ಇಲ್ಲ,
ದಯಮಾಡಿ
ಹಂಗ ಅಯ್ಯೋ ಅಣ್ಣ ಅಣ್ಣ ಹಂಗಲ್ಲ ಹಂಗಲ್ಲ ಹಂಗ. ನಾಟಕದ ಬಗ್ಗೆ ಹೇಳಿ, ಆ ನಾಟಕದ ಬಗ್ಗೆ ಹೇಳಿ.
ಲೈವ್ ಅಂತ ನೋಡಲ್ಲ, ಅಲ್ಲ ಲೈವ್ ಅಂತ ನೋಡಿ.
ಸರ್. ತಮ್ಮ ಹೆಸರು ಹೇಳ್ರಿ.
ಗುಬ್ಬಿರಾಜು ಅಂತ,
ಗುಬ್ಬಿರಾಜು ಅಂತ. ಯಾವ ಊರು ಸರ್? ಗುಬ್ಬಿನೇನಾ?
ತುಮಕೂರು ಜಿಲ್ಲೆ, ತುಮಕೂರಲ್ಲೇ ವಾಸ.
ತುಮಕೂರು ತುಮಕೂರು ಜಿಲ್ಲೆ. ನೀವು ವೃತ್ತಿ ಏನು ಸರ್ ಇದು ಮಾಡ್ತೀವಿ?
ಪಿಟೀಲ್ ವಾದಕರು.
ಪಿಟೀಲ್ ವಾದಕರು. ಎಷ್ಟು ವರ್ಷದಿಂದ ಮಾಡ್ತಾ ಇದ್ದೀರಿ ಸರ್?
ಒಂದು 35 ವರ್ಷದಿಂದ.
35. ಈ ಎಕ್ಸ್ಪೀರಿಯನ್ಸ್ ಈಗ ಏನು ಅನ್ಸುತ್ತೆ ಸರ್? 35 ವರ್ಷದಿಂದ ಮಾಡ್ತಿದ್ರಲ್ಲ, ನಿಮ್ಗೆ ಏನು ಅನ್ಸುತ್ತೆ?
ಪೌರಾಣಿಕ ರಂಗ ಅನ್ನೋದು ನಮ್ಮ ತುಮಕೂರು ಡಿಸ್ಟಿಕ್ಕಿಗೆ ಹೆಸರುವಾಸಿಯಾಗಿದೆ. ತುಂಬ ಖುಷಿ ನಮಗೆಲ್ಲ.
ಹ್ಞೂ ಸರ್.
ಇವರ ಹೆಸರು ಸಾಗರ್ ಅಂತೇಳಿ, ತಬಲಾ ವಾದಕರು, ಯುವ ಪೀಳಿಗೆ.
ತಬಲಾ ವಾದಕ.
ಇಲ್ಲ ಇಲ್ಲ ಕೊಡಿ ಕೊಡಿ.
ಇಲ್ಲ ಮಾತಾಡಿ ಸರ್.
ಇಲ್ಲ, ನಾವೇನ್ ಮಾತಾಡೋದು ಸರ್, ನಾವು ಬೆಂಗಳೂರು,
ಸರ್ ತಾವೆಲ್ಲಿಂದ ಬರ್ತಿರೋದು? ಬೆಂಗಳೂರಿಂದ. ನೀವು ಎಷ್ಟು ವರ್ಷದಿಂದ ಈ ವೃತ್ತಿ ಮಾಡ್ತಿದ್ದೀರಿ?
ನಾವು ಒಂದು 7-8 ವರ್ಷದಿಂದ ಸರ್.
7-8 ವರ್ಷದಿಂದ. ಅಂದ್ರೆ ನಮ್ಮ ಇದ್ರೊಳಗೆ ನಾವು ಕೇಳಿರೋ ಪ್ರಕಾರ ನಾವು ಆಡ್ರೋ ನಾಟಕದ ಪೈಕಿ ಅತಿ ಹೆಚ್ಚು ಇವ್ರಿಗೆ ನಮ್ಗೆ ಆದ್ಯತೆ ಕೊಟ್ಟಿರೋದು. ತುಂಬಾ ಚೆನ್ನಾಗಿ ನಡೆಸ್ತಾರೆ ತುಂಬಾ ವಾದ್ಯನ. ಹಾಗಾಗಿ ತಬಲಾ ಸಾಗರ ಅಂದ್ರೆ ನಮ್ಗೆ ತುಂಬಾ ಹೆಮ್ಮೆ. ಅವ್ರು ಆಡಿದ್ರೆ ನಾನು ತಬಲಾ ಬಾರಿಸೋದು, ನಾನು ನಾಟಕ ಆಡೋದ ಮಟ್ಟಿಗೆ ನಾನು ನನ್ನ ಅನಿಸಿಕೆ. ಯಾಕಂದ್ರೆ ನಾನು ಸಾಕಷ್ಟು ನಾಟಕ ಆಡೋದ್ರಿಂದ ನಂಗೆ ಅನ್ಸುತ್ತೆ.
ಅವರ ಗುರುಗಳು ಅಂತ ಹಾರ್ಮೋನಿಯಂ ವಾದಕರು.
ಇವತ್ತಿನ ದಿನ ಯಲಿಯೂರು ಗ್ರಾಮದಲ್ಲಿ ಈ ವೃತ್ತಿರಂಗಭೂಮಿ ಇವತ್ತು ಚೆನ್ನಾಗಿ ಉಳಿಬೇಕು ಅಂತಂದರೆ ನಮ್ಮ ಯಲಿಯೂರು ಗ್ರಾಮದಲ್ಲಿ ಇದು ಮೊದಲಿಂದನೂ ಕೂಡ ತುಂಬ ವರ್ಷಗಳಿಂದಲೂ ಕೂಡ ಈ ಊರು ಈ ಪೌರಾಣಿಕ ವೃತ್ತಿರಂಗಭೂಮಿಲಿ ತುಂಬ ಹೆಸರುವಾಸಿಯಾಗಿದೆ. ಶಿರಾ ತಾಲೂಕಲ್ಲಿ ಯಲಿಯೂರು ಅಂತಂದರೆ ಇಲ್ಲಿ ಪ್ರತಿ ವರ್ಷಕ್ಕೆ ವರ್ಷದಲ್ಲಿ 2-3 ನಾಟಕ ಆಡೋ ಅಂತ ಒಂದು ಜಾಗ ಇದು ಶಿರಾ ತಾಲೂಕಲ್ಲಿ ಅತಿ ಪ್ರಾಮುಖ್ಯತೆ ಪಡೆದಿದೆ. ಹಾಗೆ ಪ್ರತಿ ವರ್ಷ ಶಿವರಾತ್ರಿ ಹಬ್ಬದ ದಿನ ಆಗಿರ್ಬೋದು ಅಥವಾ ಈ ಊರಿನ ಜಾತ್ರಾ ಸಮಯಗಳಲ್ಲಾಗಿರ್ಬೋದು, ಈ ಒಂದು ಸಾಂಸ್ಕೃತಿಕ ಕಾರ್ಯಕ್ರಮದ ಒಂದು ಅಂಗವಾಗಿ, ಒಂದು ಭಾಗವಾಗಿ ಈ ಒಂದು ಪೌರಾಣಿಕ ನಾಟಕವನ್ನು ಪ್ರದರ್ಶನ ಮಾಡೋದ್ರ ಮುಖಾಂತರ ಈ ಕಲೆಯನ್ನು ಹೆಚ್ಚು ಪ್ರೋತ್ಸಾಹ ನಡೆಸ್ತಾ ಇರೋದು ಕೂಡ ಈ ಭಾಗದ ಜನರಿಗೆ, ಕಲಾವಿದರಿಗೆ, ಮಾಸ್ಟರ್ಗಳಿಗಾಗ್ಬೋದು ಅಥವಾ ವಾದ್ಯಗಾರರಿಗಾಗ್ಬೋದು ಒಂದು ಕೆಲಸ ಸಿಕ್ಕದಂಗೆ ಆಗ್ತದೆ, ಅವ್ರಿಗೂ ದುಡಿಮೆಗೆ ಒಂದು ಮಾರ್ಗ ಆಗ್ತದೆ. ಈ ಒಂದು ಸಾಂಸ್ಕೃತಿಕ ಒಂದು ಹೊಸ ಜಗತ್ತನ್ನ ಯಲಿಯೂರು ಗ್ರಾಮ ಸೃಷ್ಟಿ ಮಾಡಿದೆ ಅಂದರೆ ತಪ್ಪಾಗಲಾರದು. ಧನ್ಯವಾದಗಳು.
ಸರ್, ತಮ್ಮ ಪರಿಚಯ ಮಾಡ್ಕೊಳ್ಳಿ ಸರ್ ಒಂಚೂರು.
ನನ್ನ ಹೆಸರು ಚಂದ್ರಕಾಂತ್ ಅಂತ. ನಮ್ಮದು ಮೂಲ ಶಿರಾ ತಾಲೂಕು ಹುಯಿಲ್ದರೆ ಗ್ರಾಮ ಅಂತ. ನಮ್ಮ ತಾತವರು ಹಿರಿಯ ಸಂಗೀತ ನಿರ್ದೇಶಕರು ಗುರುಸಿದ್ದಪ್ಪ ಅಂತ. ನಮ್ಮ ಗುರುಗಳು ಬಂದು ಕೊರಟಗೆರೆ ವಿದ್ವಾನ್ ಚೌಡಪ್ಪನವರು ನಮಗೆ ಸಂಗೀತವನ್ನು ಧಾರೆ ಎರೆದಂಥ ಗುರುಗಳು. ನಾವು ಕೂಡ ಈ ಭಾಗದಲ್ಲಿ ಸುಮಾರು ಹಲವಾರು ನಾಟಕಗಳನ್ನು ನಿರ್ದೇಶನ ಮಾಡಿದ್ದೀನಿ. ಅದೇ ರೀತಿಯಾಗಿ ಇತ್ತೀಚೆಗೆ ನಾವು ಈ ಶಿರಾ ತಾಲೂಕಲ್ಲಿ ಒಂದು ಸರ್ಕಾರಿ ವೃತ್ತಿ ಮಾಡೋರ್ಗಾಗಿರ್ಬೋದು ಅಥವಾ ರೈತಾಪಿ ವರ್ಗದ ಜನರಿಗೆ ನಾಟಕಗಳನ್ನು ಕಲಿಸೋದ್ರ ಮುಖಾಂತರ ಅವರಲ್ಲಿ ಒಂದು ಪೌರಾಣಿಕ ನಾಟಕದ ಬಗ್ಗೆ ಆಸಕ್ತಿ ಮೂಡೋ ಥರ, ಅವರಲ್ಲಿ ಒಂದು ಕಲೆ ಹೆಚ್ಚಿನಾಗಿ ಬೆಳೆಯೋದಕ್ಕೋಸ್ಕರ ಒಂದು ನಮ್ಮ ಸಹಕಾರವನ್ನು ನೀಡ್ತಾ ಇದ್ದೇವೆ. ಅದೇ ರೀತಿ ಅವರು ಕೂಡ ಹಳ್ಳಿ ಜನಗಳು ವರ್ಷ ಎಲ್ಲ ಅವರವರ ಕೆಲಸಗಳಲ್ಲಿ ನಿರತರಾಗಿರ್ತಾರೆ. ಅದ್ರ ಮಧ್ಯೆ ಈ ನಾಟಕಗಳನ್ನು ಆಡೋದ್ರ ಮುಖಾಂತರ ಅವರ ನೋವು ನಲಿವುಗಳನ್ನು ಇಲ್ಲಿ ವ್ಯಕ್ತಪಡಿಸ್ತಾರೆ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಧನ್ಯವಾದಗಳು. ಅಣ್ಣ, ಲೈವ್ ಬರ್ತಿದೆ, ಮಾತಾಡಿ.
ಲೈವಾ ರಂಗಭೂಮಿ ಬಗ್ಗೆನಾ?
ಬನ್ನಿ ಸರ್.
ನೀವೇನು ಮಾತಾಡಿದ್ರಪ್ಪ?
ಸರ್, ತಮ್ಮ ಹೆಸರು? ತಮ್ಮ ಹೆಸರು?
ತಾಂಡವ ಮೂರ್ತಿ ಅಂತ ಸರ್ ನನ್ನ ಹೆಸರು.
ಓ, ಕನ್ನಡ ಸೂಪರ್. ಆಯ್ತು ಸರ್.
ಏನು ಬಾರ, ನಮ್ಮದು ಗುಬ್ಬಿ ತಾಲೂಕು ಬ್ರಹ್ಮನಹಳ್ಳಿ ಗ್ರಾಮ, ಸಣ್ಣ ಹಳ್ಳಿಲಿ ನಾವು ಇರೋದು.
ಸರ್, ಯಾವ ಊರು ಸರ್ ತಮ್ಮದು? ಅಂದ್ರೆ ಕ್ಯಾಶು ಕೀಬೋರ್ಡು ಯಾವ ವರ್ಷ, ಎಷ್ಟು ವರ್ಷದಿಂದ ಮಾಡ್ತೀವಿ ಸರ್ ನೀವು?
ಹೌದು, ಕೀಬೋರ್ಡ್ ವಾದಕನಾಗಿದ್ದೀನಿ ಸರ್. ನಾನು 2006ನೇ ಇಸ್ವಿಯಿಂದ ಕೀಬೋರ್ಡ್ ನುಡಿಸ್ತಾ ಇದ್ದೀನಿ. ಅದಕ್ಕಿಂತ ಸಣ್ಣ ವಯಸ್ಸಿನ ತಬಲಾನು ನುಡಿಸಿದ್ದೀನಿ.
ತಬಲಾ ಹಂಗಾಗಿ ಅದು ಎಕ್ಸ್ಪೀರಿಯನ್ಸ್, ತಬಲಾ ಎಕ್ಸ್ಪೀರಿಯನ್ಸ್ ಐತೆ.
ಹೌದು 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 ಹೌದು.
ಈ ನಿಮ್ಮ ವೃತ್ತಿ ಜೀವನ ಹೆಂಗ ಅನ್ಸುತ್ತೆ ಈಗ ಮಾತಿರೋದು?
ಉಳಿಸ್ಕೊಂಡೋದ್ರೆ ಎಲ್ಲ ಐತೆ, ಎಲ್ಲ ಐತೆ.
ಅಲ್ಲ, ನಿಮ್ಗೆ ಸಮಾಧಾನ ತಂದೆ, ಸ್ಯಾಟಿಸ್ಫ್ಯಾಕ್ಷನ್?
ಅಯ್ಯೋ ಅಯ್ಯೋ, ಜೀವನ ಮಾಡ್ತಿರೋದು ಇದರಿಂದ ಅಲ್ವಾ ನಾವು.
ಹೌದು
ಹೌದೌದು, ಸ್ಟೇಜ್ ಮೇಲ ಇಲ್ಲೇ ಇಲ್ಲೇ ಬಿಡಿ, ಇಲ್ಲೇ.
ಹ್ಮ್.
ನನಗೆ ಮಾತಾಡ ಉದಯ್ ಕುಮಾರ್ ಅಂತ.
ತಮ್ಮ ಹೆಸರೇನಪ್ಪ? ಉದಯ್ ಕುಮಾರ್.
ಹೌದು, ಎಲ್ಲಿರ್ ಸರ್?
ಯಾವ ಊರು ಸರ್? ಎಲ್ಲಿರು? ನಿಮ್ದೇನು ಸರ್ ವೃತ್ತಿ?
ನಮ್ಮ ವೃತ್ತಿ ಹೂವಿನ ವ್ಯಾಪಾರ.
ಹೂವಿನ ವ್ಯಾಪಾರ. ಸರ್, ಇವತ್ತು ಈ ದಿನ ಇಲ್ಲಿ ಬರೋ ಕಾರಣ ಏನು ಸರ್?
ನಾನಂದರೆ ಊರ ಗ್ರಾಮಸ್ಥರೆಲ್ಲ ಸೇರ್ಬಿಟ್ಟು ಮತ್ತು ನಮ್ಮ ಫ್ರೆಂಡ್ಸ್ ಎಲ್ಲ ಸೇರ್ಬಿಟ್ಟು ನಾಟಕ ಆಡೋಕ್ಕೆ ಪ್ರಯತ್ನ ಪಟ್ಟಿದ್ದಾರೆ.
ಬಿಟ್ಟಿದ್ದಾರೆ. ಮ್ಯಾನೇಜರ್ ಪ್ಲಾಟ್ ಮ್ಯಾನೇಜರ್ ಮಾಡಿದ್ದಾರೆ. ಅದರಿಂದ ಶ್ರಮವಹಿಸಿ ಮಾಡ್ತಾ ಇದ್ದೀವಿ. ದಯವಿಟ್ಟು ಮಳೆ ದೇವರ ಕೃಪೆಯಿಂದ ಮಳೆ ಇಲ್ದಂಗಿದ್ರೆ ನಾಟಕ ಯಶಸ್ವಿ ಆಗಲಿ ಅಂತೇಳಿ ಕೇಳ್ಕೊಂಡು ದೇವರ ಪ್ರಾರ್ಥನೆ ಮಾಡ್ತಾ ಇದ್ದೀನಿ. ನೋಡೋಣ, ಹುಡುಗರು ಚೆನ್ನಾಗಿ ಆಡ್ತಾರೆ ಅಂತ ನಿರೀಕ್ಷೆ ಇದೆ. ಎಲ್ಲ ದೇವರ ಕೃಪೆಯಿಂದ ಅಂದ್ಬಿಟ್ಟು ಚೆನ್ನಾಗಿ ಆಡಲಿ ಅಂತ, ಯಶಸ್ವಿಯಿಂದ ನಾಟಕ ನಡೆಸ್ಕೊಡ್ಲಿ ಅಂತ ಕೇಳ್ಕೊಂತೀವಿ.
ಅಲ್ಲ, ನೀವು ಇಷ್ಟೊಂದು ಆಸಕ್ತಿ ಇದೆ ಕಲೆ ಬಗ್ಗೆ, ತಾವ್ಯಾಕೆ ಪಾತ್ರ ಮಾಡ್ತಿಲ್ಲ ಸರ್? ಯಾವ್ದು
ನಾವು ಅಂದರೆ ಮುಂಚೆಗೆ ಅಷ್ಟೊಂದು ನನಗೇನು ಆಸಕ್ತಿ ಇರಲಿಲ್ಲ. ಬಟ್ ಆದಂಗೆ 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 ಸ್ವಲ್ಪ ನನಗೂ ಕರ್ಣ ಪಾಲ್ಟ್ ಮಾಡೋಂಥ ಆಸೆ ಇತ್ತು. ಆದರೆ ಆಕಾಂಕ್ಷೆಗಳು ಜಾಸ್ತಿ ಇದ್ದರಿಂದ ನನಗೆ ಚಾನ್ಸ್ ಸಿಗಲಿಲ್ಲ. ನೆಕ್ಸ್ಟ್ ನೋಡೋಣ. ಅಂದರೆ ಚಂದ್ರಕಾಂತ್ ಮೇಷ್ಟ್ರು ಕೈಯಲ್ಲಿ ಸ್ವಲ್ಪ ಆಡಬೇಕು ಅಂತ ನನಗೆ ಭಾಳ ಖುಷಿ ಇದೆ. ಚಂದ್ರಕಾಂತ್ ಮೇಷ್ಟ್ರು ಅವರು ಭಾಳ ನನಗೆ ಆತ್ಮರಾಗಿದ್ದಾರೆ. ಅದರಿಂದ ಅವರು ಸ್ವಲ್ಪ ನಾನೇನೋ ಸ್ವಲ್ಪ ಸಹಾಯ ಮಾಡ್ತೀವಿ ಇಲ್ಲ ಅಂತ ಹೇಳಲ್ಲ.
ಇರ್ಲಿ, ಸಂತೋಷ. ನಿಮ್ ಗುರು ಕಾಣಿಕೆ.
ಹಾಂ, ಗುರುಗಳ ಕಾಣಿಕೆ ಮಾಡ್ತೀವಿ.
ಹೌದೌದು. ಹೆಂಗ ಮುಂದಿನ ದಿನಗಳಲ್ಲಿ ನೀವು ಕರ್ಣ ಪಾತ್ರ ಮಾಡ್ಬೇಕು ಅಂತ ತುಂಬಾ ಆಸೆ.
ಹಾಂ, ಕರುಣ್ ಪಾಠ ಮಾಡೋ ನಿರೀಕ್ಷೆ ಇದೆ ಸರ್, ಮಾಡಬೇಕು.
ಅಂದ್ರೆ ಇಲ್ಲಿ ಪ್ರಾಕ್ಟೀಸ್ ಮಾಡ್ತಿರೋದನ್ನ ಗುರುಗಳನ್ನ ಕಲೆನ ನೋಡಿ ನಿಮ್ಗೆ ಹಂಗ ಅನ್ಸೈತೆ.
ಹಾಂ, ಓಕೆ ಓಕೆ, ಅದೇ.
ಅವ್ರ ಕೆಳಗೆ ಒಂದು ನೀವು ನಾಟಕ ಆಡ್ಬೇಕು.
ಹಾಂ, ಇದೆ ಇದೆ.
ತುಂಬಾ thanks sir.
Okay sir.
Okay sir. Sir, ತಮ್ಮ ಹೆಸರು?
ತಮ್ಮ ಹೆಸರು ವೆಂಕಟೇಶ್ ಅಂತ. ನಾವು ಎಲ್ಲಿಯೂರವರು.
ಯಾವ್ರು ಸರ್?
ನಾನು ದುಶ್ಯಾಸನ ಪಾಠ ಮಾಡ್ಬೇಕು ಅಂತ ಬಹಳ ಆಸೆ ಇದೆ.
ವಾವ್, ಸೂಪರ್.
ದುಶ್ಯಾಸನದು ತುಂಬಾ ಮಾಡ್ಬೇಕು ಅಂತ ಬಹಳ ಪ್ರಯತ್ನ ಇತ್ತು. ಆದ್ರೆ ಕೆಲವೊಂದಿನ ಒಂದಿನ ಪ್ರಾಕ್ಟೀಸ್ ಮಾಡಿದ್ದೆ.
ನೋಡಿದ್ರು
ಬೇರೆಯವರು ಆಸಕ್ತಿ ಇರೋದ್ರಿಂದ ಬಿಟ್ಕೊಟ್ಟಿದೀವಿ. ಮುಂದೊಂದಿನ ಅವಕಾಶ ಸಿಕ್ತಾಗ ದುಶ್ಯಾಸನ ಪಾಠ ಮಾಡ್ಬೇಕಂತ ಬಹಳ ಆಸೆ ಇದೆ.
ಒಟ್ಟಲ್ಲಿ ಯಲಿಯೂರಿನ ಗ್ರಾಮದಲ್ಲಿ ಕಲಾವಿದರು ಜಾಸ್ತಿ ಇರೋದ್ರಿಂದ ಒಂದೊಂದು ಪಾತ್ರಕ್ಕೆ ಜಾಸ್ತಿ ಕಾಂಪಿಟೇಷನ್.
ಎಲ್ಲ ಗ್ರಾಮದಲ್ಲಿ ನಾವು ದುಶ್ಯಾಸನ ಪಾಠ ಮಾಡ್ಬೇಕು. ಆದ್ರಿಂದ ಬಿಟ್ಕೊಟ್ಟಿದೀವಿ.
ಅಂದ್ರೆ ಒಂದೇ ಕಾಲದಲ್ಲಿ 3-4 ನಾಟಕ ಮಾಡಿದ್ರು ಪಾತ್ರಧಾರಿಗಳು ರೆಡಿ ಇದ್ದಾರೆ, ಕಲಾವಿದರು ರೆಡಿ ಇದ್ದಾರೆ.
ಹಂಗಾಗಿ ಬಿಟ್ಕೊಟ್ಟಿದೀವಿ. ಮುಂದೊಂದಿನ ಕಾಲಾವಕಾಶ ಸಿಕ್ತಾಗ ಇದೇ ಮೇಷ್ಟ್ರಾದಾಗ ನಾನು ದುಶ್ಯಾಸನ ಪಾಠ ಮಾಡ್ಬೇಕಂತ ಬಹಳ ಕಾಯಶ ಇದೆ.
ತುಂಬಾ ತುಂಬಾ thanks sir, ತುಂಬಾ thanks sir. ತಮ್ಮ ಹೆಸರು?
ತಮ್ಮ ಹೆಸರು ಮಂಜುನಾಥ್ ಅಂತ.
ಆ ಕಡೆ.
ನನಗೆ ಕೃಷ್ಣನ್ ಪಾಠ ಮಾಡಕ್ ಬಹಳ ಇಷ್ಟ, ಆದ್ರೆ ಅದಕ್ಕೆ ಟೈಮ್ ಸಿಗ್ತಾ ಇಲ್ಲ ನನಗೆ.
ವಾವ್, ಸೂಪರ್. ಸೇಮ್ ಹಂಗೆ ಇದ್ದೀರಾ, ಕೃಷ್ಣನ್ ತರ ಇದ್ದೀರಾ. ಏನ್ ನಿಮ್ ವೃತ್ತಿ ಏನು ಸರ್?
ಮಾಡೋರಿಗೆ ಒಂದ್ ಸ್ವಲ್ಪ ನಮ್ದು ವ್ಯವಸಾಯ, ಮೊದಲು ಡ್ರೈವಿಂಗ್ ಇತ್ತು, ಈಗ ವ್ಯವಸಾಯಕ್ಕೆ ನಿಂತಿದ್ದೀವಿ.
ಸರ್ ಮತ್ತೆ ಟೈಮ್ ಸಿಗುತ್ತಲ್ಲ ಸರ್, ಮಾಡ್ಬೋದಲ್ಲ?
ಟೈಮ್ ಸಿಗುತ್ತೆ, ಆದ್ರೆ ಮಾಡೋರಿಗೆ ಪ್ರೋತ್ಸಾಹ ಕೊಡೋಕೆ ಇದೆ. ಆದ್ರೆ ಇವತ್ತಿನ ಸನ್ನಿವೇಶ ನೋಡ್ಕೊಂಡ್ರೆ ಸಾರ್ವಜನಿಕರು ಬಂದವರು ಏನು ಇದು ನಾಟಕ ನೋಡಕ್ ಬರ್ತಾರೋ ಅವ್ರಿಗೇನು ತೊಂದರೆ ಆಗ್ದಿಲ್ದಂಗೆ ಒಂದು ಪರಿಸ್ಥಿತಿನ ನಿರ್ಮಾಣ ಮಾಡಿದಾರಲ್ಲ, ಅದಕ್ಕೋಸ್ಕರ ಬಹಳ ಸಂತೋಷ ಆಗುತ್ತೆ.
ಮಾಡಿದ್ದಾರೆ, ತುಂಬಾ ತುಂಬಾ ಕಷ್ಟಪಟ್ಟು ಮಾಡಿದಾರೆ
ಊಟದ ವ್ಯವಸ್ಥೆ ಮಾಡಿದ್ದಾರೆ, ಶಾಮಿಯಾನ ಫುಲ್ ಬಂದವರು ನೆನಿಬಾರ್ದು ಅನ್ನೋ ವ್ಯವಸ್ಥೆ ಮಾಡಿದ್ದಾರೆ, ಬಹಳ ಸಂತೋಷ ಆಗುತ್ತೆ.
ಮತ್ತೆ ಅಲ್ಲ, ಈಗ ರಾಜ್ಕುಮಾರ್ ಸರ್ ಹೇಳಿದ್ದಾರೆ ಏನು ಅಭಿಮಾನಿ ದೇವರು ಅಂತ ಹೇಳಿ, ಅಂದ್ರೆ
ಅಷ್ಟೇ ಅಷ್ಟೇ ಹೇಳಕ್ ಇಷ್ಟಪಡ್ತೀನಿ. ಹಾ, ಅಭಿಮಾನಿ ದೇವರು
ದೇವರಂತ ಮೇನ್ ಅಭಿಮಾನಿಗಳಿಗೆ ವ್ಯವಸ್ಥೆ ಮಾಡಿದ್ದಾರೆ ಜನ.
ಅಲ್ವಾ?
ಅವ್ರಿಗೋಸ್ಕರ ಇಷ್ಟು ವ್ಯವಸ್ಥೆ ಮಾಡಿದ್ದಾರೆ.
ಹೌದು ಹೌದು
60-70 ಸಾವಿರ ಖರ್ಚು ಮಾಡಿ ಇವತ್ತು ಟಾರ್ಪಲ್ ತಂದು ಬಂದವರು ನೆನಿಬಾರ್ದು ಅಂತ ಒಂದು ವ್ಯವಸ್ಥೆ ಮಾಡಿದಾರಲ್ಲ, ಅದಕ್ಕೋಸ್ಕರ ಬಹಳ ಖುಷಿ ಆಗುತ್ತೆ ನಮ್ಗೆ.
ಹೌದು ಹೌದು. ಈಗ ನಾವು ನಾಟಕ ಆಡ್ತಾ ಇರ್ತೀವಿ, ನಾವು ಸೇಫ್ಟಿ ಮುಖ್ಯ ಅಲ್ಲ, ನೋಡೋರು ಮುಖ್ಯ, ಪ್ರೇಕ್ಷಕರಿಗೆ.
ಹೌದು ಹೌದೌದು, ಬಂದವ್ರಿಗೆ, ಸಾರ್ವಜನಿಕರಿಗೆ, ಪ್ರೇಕ್ಷಕರು, ಕುರುಕ್ಷೇತ್ರ ನಾಟಕ ಅಂದ್ರೆ ಎಂತವ್ರಿಗೂ ಒಂದ್ ಸ್ವಲ್ಪ ಪ್ರೋತ್ಸಾಹ ಇರುತ್ತೆ.
ಹೌದು ಹೌದು ಹೌದು
ಅವ್ರಿಗೆ ಒಂದ್ ಸೇಫ್ಟಿ ಜಾಗ ಮಾಡಿದಾರಲ್ಲ, ಅದಕ್ಕೊಂದ್ ಸ್ವಲ್ಪ ನಾನು ಈ ಯಲಿಯೂರು ಗ್ರಾಮಸ್ಥರಿಗೆ ಧನ್ಯವಾದ ಹೇಳ್ತೀನಿ.
ಯಲಿಯೂರು ಗ್ರಾಮದಲ್ಲಿ ಕಲಾವಿದರಿಗೆ ಹೆಚ್ಚಿನ ಪ್ರೋತ್ಸಾಹ ಕೊಟ್ಟಿದ್ದಾರೆ.
ಈ ಕುರುಕ್ಷೇತ್ರ ನಾಟಕಕ್ಕೆ ಏನ್ ಸಂಬಂಧಪಟ್ಟಿದಾರೋ ಅಥವಾ ಯಲಿಯೂರು ಗ್ರಾಮಸ್ಥರಿಗೆ ಒಂದ್ ಧನ್ಯವಾದ ಹೇಳ್ತೀನಿ.
ಹೌದು. ತುಂಬಾ thanks. ಯಾಕೆಂದ್ರೆ ಈ ನೋಡ್ರಿ, ಮಳೆ ಬರ್ದಂಗೆ ಗಾಳಿ ಆಗದಂಗೆ ಆಮೇಲೆ ಊಟದ ವ್ಯವಸ್ಥೆ ಎಲ್ಲ ಮಾಡಿದ್ರೆ, ಹಂಗಾಗಿ ತುಂಬಾ
ಹೌದು, ಊಟದ 1000 ಜನಕ್ಕೆ ಊಟದ ವ್ಯವಸ್ಥೆ ಮಾಡಿಸಿದ್ದಾರೆ. ಮತ್ತೆ ಮಳೆ ಬಂದ್ರೆ ಹೊರಗಡೆ ಹೋಗ್ದಿಲ್ದೋ ಅಂತೂ ವ್ಯವಸ್ಥೆಯನ್ನು ಮಾಡಿದಾರಲ್ಲ, ಅದಕ್ಕಂತೂ ಬಹಳ ಸಂತೋಷ ಆಗುತ್ತೆ ನಮ್ಗೆ.
ಓಕೆ ಸರ್, ಓಕೆ ಸರ್, ಧನ್ಯವಾದಗಳು ಸರ್. ತಮ್ಮ ಹೆಸರು?
ಹೇಳಿ ಹೇಳಿ ಹೇಳಿ.
ಸರ್.
ಇಲ್ಲ ಮಾತಾಡ್ರಿ.
ಮಾತಾಡಿ ಮಾತಾಡಿ.
ಹೇಳಿ, ಮಾತಾಡಿ.
ಹಾ, ಮಾತಾಡು.
ಸರ್, ನಾವು ಜಯಣ್ಣ ಅಂತ ಎಲ್ಲೂರು ಗ್ರಾಮಸ್ಥರು.
ಹಾ, ಎಲ್ಲೂರು ಗ್ರಾಮಸ್ಥರು.
ನಾವು ಎಲ್ಲೂರು ಗ್ರಾಮಸ್ಥರು. ಈ ಕುರುಕ್ಷೇತ್ರ ನಾಟಕ ನಡೀತೈತೆ. ನಮ್ಮ ಗ್ರಾಮಸ್ಥರಿಂದ ಸುತ್ತ 7 ಹಳ್ಳಿ 13 ಹಳ್ಳಿಯಿಂದ ಬರ್ತದೆ. ಏನಂದ್ರೆ ಈ ಟಾರ್ಪಾಲು ಈ ವ್ಯವಸ್ಥೆ ಎಲ್ಲ ಮಾಡಿದ್ರೆ ಅನುಕೂಲ ಆಗೈತೆ. ಏನು ಬಂದರ್ಗೂ ಹೋದರ್ಗೆ ನಾವು ಕ್ಲೀನಾಗಿ ನೋಡ್ಕೊಳ್ಬೇಕು.
ನೋಡ್ಕೊಳ್ಳಿ.
ಏನು ಅತಿಥಿ ದೇವೋಭವ.
ಅತಿಥಿ ದೇವೋಭವ.
ಅದರಿಂದ ನಾವು ಕ್ಲೀನಾಗಿ ಜನ ಬಂದರ್ನೆಲ್ಲ ಸಹಕರಿಸಿ ನಾವು ಊಟ ತಿಂಡಿ ಆಗಲಿ ನೀರಿಂದೇ ಆಗಲಿ ಏನೇನೇ ಆಗಲಿ ಒಂದು ವ್ಯವಸ್ಥೆ ಮಾಡ್ಕೊಡೋಣ. ಕುರುಕ್ಷೇತ್ರ ನಾಟಕ ಆಡ್ತಾರಲ್ಲ, ಎಲ್ಲ ಪಾತ್ರರು ಚೆನ್ನಾಗಿ ಆಡ್ತಾರೆ. ಆದ್ರಿಂದ ನಾವು ಸಮ ಮಾಡ್ತೀವಿ.
ನೀವು ಗ್ರಾಮಸ್ಥರಾಗಿ ಪಾತ್ರಧಾರಿನೆಲ್ಲ ಆದ್ರೂ ಸಮೇತ ಬಂದ್ ಜನಕ್ಕೆ ಅತಿಥಿ ದೇವೋಭವವಾಗಿ ಸತ್ಕಾರ ಮಾಡಬೇಕು, ಅದು ನಿಮ್ ದೊಡ್ಡ ಗುಣ.
ಅತಿಥಿ ದೇವ ಮಾಡ್ತೀವಿ. ಹೌದು, ನಾವು ಚೆನ್ನಾಗಿದ್ದಂಗೆ ಅಷ್ಟೇ.
ಹೌದಲ್ಲ? ಅವ್ರು ಚೆನ್ನಾಗಿದೆ, ನೀವೆಲ್ಲ ಚೆನ್ನಾಗಿದ್ದಾನೆ.
ಇಲ್ಲ ಸರ್, ನಾನು ಮಾತಾಡೋಕ್ಕಾಗಲ್ಲ.
ನಾನು ಕೇಳ್ತೀನಿ ಹೇಳು. ಹಾ, ಇಲ್ಲ ಇಲ್ಲ, ಒಂದ್ ನಿಮಿಷ.
ಸರ್. ಇಲ್ಲ,
ಯಜಮಾನ್ರೆ, ತಮ್ಮ ಹೆಸರು?
ತಮ್ಮ ಹೆಸರು ಪುಟ್ಟರಂಗಯ್ಯ ಅಂತ, ನಮ್ದು ಯಲಿಯೂರು.
ಯಾವೂರು ಸರ್? ಈಗ ಏನಕ್ಕೆ ಬಂದಿರಿ ಸರ್ ಇಲ್ಲಿ?
ಇಲ್ಲಿ ನಾಟಕ ಆಡ್ತಾವ್ರೆ, ಬಹಳ ಚೆನ್ನಾಗಿ ಮಾಡಿದ್ದಾರೆ ನಮ್ಮ ಹುಡುಗರು.
ಹ್ಞೂ ಸರ್.
ಯಲಿಯೂರು ಗ್ರಾಮಸ್ಥರು ಹುಡುಗರೆಲ್ಲ ಸೇರಿ ಬಹಳ ಚೆನ್ನಾಗಿ ಆಡ್ತಾ ಇದ್ದಾರೆ. ಹಾರ್ಮೋನಿಯಂ ಮೇಷ್ಟ್ರು ಬಹಳ ಒಳ್ಳೆ ಹಾರ್ಮೋನಿಯಂ ಮಾಸ್ಟರ್ ಬಂದಿದ್ದಾರೆ. ತಬಲಾ ಗೋಷ್ಠಿ, ವಾದ್ಯಗೋಷ್ಠಿ ಎಲ್ಲ ಬಹಳ ಚೆನ್ನಾಗಿದೆ. ಇದಕ್ಕೆ ಬಹಳ ಚೆನ್ನಾಗಿದೆ ಸರ್. ಎಲ್ಲ ಅದಕ್ಕೆ ಎಲ್ಲ ವ್ಯವಸ್ಥೆ ನಡೆದೈತೆ, ಎಲ್ಲ ಚೆನ್ನಾಗಿದೆ.
ಹ್ಞೂ ಸರ್.
ಗ್ರಾಮಸ್ಥರು ಬಹಳ ಸಹಕರಿಸಿ ನಮಗೆಲ್ಲ ಒಂದು ಸಹಕಾರ ಕೊಟ್ಟಿದ್ದಾರೆ.
ಹೌದು.
ಅದರಿಂದ ನಾಟಕ ಚೆನ್ನಾಗಿದೆ ಸರ್.
ಹಾರ್ಮೋನಿಯಂ ಮಾಸ್ಟರ್ ಅಂತ ಯಾರು ಸರ್?
ಹಾರ್ಮೋನಿಯಂ ಮೇಷ್ಟ್ರು ಚಂದ್ರಕಾಂತ್ ಅಂತ ಹೇಳಿ ಬಹಳ ಚೆನ್ನಾಗಿದ್ದಾರೆ ಸರ್ ಹಾರ್ಮೋನಿಯಂ.
ಚೆನ್ನಾಗಿ ಕಲಿಸ್ತಾ ಇದ್ದಾರೆ, ಚೆನ್ನಾಗಿ ಹೇಳ್ಕೊಡ್ತಾರೆ. ನೀವು ಸಮೇತ ಹಳೆ ಕಲಾವಿದ್ರು ಅಂತ ನಂಗಾಯ್ತು.
ಹಳೆ ಕಲಾವಿದ್ರು, ನಾವು ಆಕಾಶವಾಣಿ ಕಲಾವಿದ್ರು, ಕೋಲಾಟದ ಮೇಷ್ಟ್ರು.
ಹೌದ್ರಾ? ಕೋಲಾಟ ಮೇಷ್ಟ್ರು. ಆಮೇಲೆ ಆಮೇಲೆ
ಆದ್ರೆ ನಾವು ಯಲೂರು ಗ್ರಾಮದಲ್ಲಿ ಸುಮಾರು ಜನಕ್ಕೆ ನಾನು ಒಂದು ಕೋಲಾಟ ನಮ್ಮ ತಿರುಳ ಜನಾಂಗಕ್ಕೆ ಕಲಿಸಿದ್ದೀನಿ.
ಕಲ್ಸಿದ್ರು.
ರೆಕಾರ್ಡ್ ಅಂತ ಆಡ್ರಿ, ನ್ಯೂಸ್ ಬರ್ಬೇಕು.
ಹೇಳಿ ಒಂದು ಯಾವ್ದನ್ನ ಹೇಳಿ, ನೀವು ಕಲ್ತಿರೋದು ಯಾವ್ದನ್ನ
ಯಾವ್ದು ಆಡ್ಬೇಕು?
ಕೋಲಾಟದ ಆಡು ಒಂದು.
ಕೋಲಾಟದ ಆಡ್ಬೇಕಲ್ಲ?
ಹಾಡು.
ಆಡ್ಬಿಡು ಆಡ್ಬಿಡು, ಚೆನ್ನಾಗಿರೋದು.
ಯಾವ ಸರ್?
ಯಾರು ಕೋಲಾಟದ?
ನಿನಗೆ ಯಾವ್ದು ಚೆನ್ನಾಗ್ ಬರ್ತೈತೋ ಅದು.
ಉಯ್ಯಾಲೆ ಬಣ್ಣದ ಉಯ್ಯಾಲೆ ಸಿರಿಗಂಧದೊಳಮ್ಮಾಜಿ ಉಯ್ಯಾಲೆ, ಉಯ್ಯಾಲೆ ನಾಡೋಳೆ ಉಯ್ಯಾಲೆ ಪಾಡೋಳೆ ಉಯ್ಯಾಲ್ಗೆ ಸಣ್ಣ ದನಿಯೋಳೆ, ಉಯ್ಯಾಲೆ ಬಣ್ಣದ ಉಯ್ಯಾಲೆ ಸಿರಿಗಂಧದೊಳಮ್ಮಾಜಿ ಉಯ್ಯಾಲೆ. ಚೇಳೂರು ಎಂಬುದು ಏಳು ಸುತ್ತಿನ ಕೋಟೆ ಗಾಳಿ ಬೀಸಿರೆ ಬೋಳುಕೋದು, ಉಯ್ಯಾಲೆ ಬಣ್ಣದ ಉಯ್ಯಾಲೆ ಸಿರಿಗಂಧದೊಳಮ್ಮಾಜಿ ಉಯ್ಯಾಲೆ. ಗಾಳಿ ಬೀಸಿದ್ರೆ ಬಳಕೋ ನಾಗಮ್ಮನ ಮಾವ ಬಂದವನೇ ಮಖ ತೋರೆ, ಉಯ್ಯಾಲೆ ಬಣ್ಣದ ಉಯ್ಯಾಲೆ ಸಿರಿಗಂಧದೊಳಮ್ಮಾಜಿ ಉಯ್ಯಾಲೆ. ಮಾವ ಬಂದಾರೇನು ಮೈದ ಬಂದಾರೇನು ಮಾಡಿದ ಬದುಕೆವಾರಿಗೆ, ಉಯ್ಯಾಲೆ ಬಣ್ಣದ ಉಯ್ಯಾಲೆ ಸಿರಿಗಂಧದೊಳಮ್ಮಾಜಿ ಉಯ್ಯಾಲೆ. ನಮಸ್ಕಾರ ಸ್ವಾಮಿ.
ತುಂಬಾ thanks sir.
ಮಾತಾಡು ಮಾತಾಡು.
ಸರ್ ನಿಮ್ಗೆ ಈ ಕಡೆ ಈ ಕಡೆ ತಿರುಗಿ ಸರ್. ತಮ್ಮ ಹೆಸರು? ತಮ್ಮ ಹೆಸರು ಮಾತಾಡಿ ಸರ್.
ಇದು ತಗೊಳಕೇನ? ಇದು ಇಲ್ಲ. ಎಲ್ರಿಗೂ ನಮಸ್ಕಾರ. ಈ ಒಂದು ಯಲಿಯೂರು ಗ್ರಾಮದಲ್ಲಿ ಇದು ಇಡೀ ಕರ್ನಾಟಕದಲ್ಲೇ ಅತಿ ಹೆಚ್ಚು ಸ್ವಾತಂತ್ರ್ಯ ಹೋರಾಟಗಾರರಿರುವಂತಹ ಒಂದು ತವರೂರು ಇಡೀ ಕರ್ನಾಟಕದ ಯಲಿಯೂರು. ಹಾಗೇನೆ ಅತಿ ಹೆಚ್ಚು ಕಲಾವಿದರಿರುವಂತಹ ಊರು. ಯಾಕೆಂದ್ರೆ ಒಂದು 100 ವರ್ಷದಿಂದ ಸಾಮಾನ್ಯ 100 ವರ್ಷದಿಂದ ಪ್ರತಿ ಶಿವರಾತ್ರಿಗೆ ಗುರುತಿಪ್ಪೇರುದ್ರ ಸ್ವಾಮಿ ನಾಟಕ ಹಾಗೂ ಶ್ರೀರಾಮನವಮಿಗೆ ಶನಿ ಮಹಾತ್ಮೆ ನಾಟಕನ ಪೂರ್ವ ಕಾಲದಿಂದಲೂ, ನಾವಿನ್ನೂ ಹುಟ್ಟಿರಲಿಲ್ಲ ಅವಾಗಿಂದಲೂ ಆಡ್ಕೊಂಬಂದಾರೆ. ಪ್ರತಿ ವರ್ಷಕ್ಕೆ ಕನಿಷ್ಠ 1ರಿಂದ 2-3 ನಾಟಕಗಳನ್ನ ಅಭಿನಯ ಮಾಡ್ತಾ ಇದ್ದಾರೆ. ಈ ದಿನ ನಾವು ಈ ಚಿಕ್ಕ ಪುಟ್ಟ ಕಲಾವಿದರೆಲ್ಲ ಸೇರ್ಕೊಂಡು ಈ ಕುರುಕ್ಷೇತ್ರ ನಾಟಕನ ಅಭಿನಯ ಮಾಡ್ತಿದ್ವಿ. ನಾನು ಸಾಕಷ್ಟು ಭೀಮ ದುರ್ಯೋಧನ ಎಲ್ಲ ಮಾಡಿದ್ವಿ. ಈಗ ಸಮೇತ ಭೀಮನ ಪಾತ್ರನ ಅಭಿನಯಿಸ್ತಾ ಇದ್ವಿ. ಹಾಗಾಗಿ ಗ್ರಾಮಸ್ಥರು, ಸಾರ್ವಜನಿಕರು, ಹಾಗೆಯೇ ಕಲಾವಿದರು, ಕಲಾ ಪೋಷಕರು, ಎಲ್ಲ ಕಲಾವಿದರು ಸಮೇತ ಈ ನಾಟಕಕ್ಕೆ ಆಗಮಿಸಿ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿ ಈ ಕುರುಕ್ಷೇತ್ರ ನಾಟಕವನ್ನು ಯಶಸ್ವಿಗೊಳಿಸುವ ಬಗ್ಗೆ ತಮ್ಮಲ್ಲಿ ಸವಿನಯ ಪ್ರಾರ್ಥಿಸಿಕೊಳ್ಳುತ್ತೇವೆ. ಸರ್, ತಮ್ಮ ಹೆಸರು?
ಸರ್, ನಮ್ಮ ಹೆಸರು ಲಿಂಗರಾಜು ಅಂತ. ಇದೇ ಯಲಿಯೂರು ಗ್ರಾಮಸ್ಥರು. ನಾವು ಇದೇ ನಾಟಕದಲ್ಲಿ ಧರ್ಮರಾಯನ ಪಾತ್ರವನ್ನು ನಾವು ಮಾಡಿರ್ತೀವಿ. ನಮ್ಮ ನಾಟಕ ಯಶಸ್ವಿಯಾಗಿ ನಡಿಬೇಕು ಅಂದರೆ ನಮ್ಮ ಬೆನ್ನಿಂದೆ ಮುಂದೆ ಹಿಂದೆ ಎಲ್ಲ ಪ್ರೇಕ್ಷಕರು, ನಮ್ಮ ಹುಡುಗರು, ಅಣ್ತಮ್ಮರು, ಬಂಧು ಬಾಂಧವರು, ಕುಲಸ್ಥರು, ಅಕ್ಕಪಕ್ಕದ ಗ್ರಾಮಸ್ಥರು ಅವರ ಸಹಕಾರ ಹೆಂಗಿದೆ ಅಂದರೆ ಅದು ನಾವು ಹೇಳ್ಕೊಳಕ್ಕಾಗಲ್ಲ. ಅಷ್ಟು ಸಹಕಾರ ಕೊಟ್ಟು ಈ ದಿನ ಎಷ್ಟೇ ಮಳೆ ಬಂದರೂ ಪ್ರೇಕ್ಷಕರಿಗಾಗಲಿ ಇನ್ನೊಬ್ರಿಗಾಗಲಿ ತೊಂದರೆ ಆಗ್ದಂಗೆ ಒಂದು ಎಲ್ಲ ವ್ಯವಸ್ಥೆನೂ ಮಾಡಿಕೊಟ್ಟು, ಚೇರ್ ವ್ಯವಸ್ಥೆ, ಮೇಷ್ಟ್ರು ಸಮೇತ ನಮಗೆ ಅಷ್ಟೇ ಸಹಕಾರ ಕೊಟ್ಟರು. ಪ್ರತಿಯೊಂದು ಇದರಿಂದ ನಮ್ಮ ಕುರುಕ್ಷೇತ್ರ ಯಶಸ್ವಿ ಆಗಲಿ ಅಂತ ಹೇಳಿ ಸುತ್ತಮುತ್ತ ಗ್ರಾಮಸ್ಥರು, ನಮ್ಮ ಗೆಳೆಯರು, ನಮ್ಮ ಬಂಧು ಬಾಂಧವರು, ಅಣ್ಣ ತಮ್ಮಂದಿರು ಎಲ್ಲರೂ ಆದಷ್ಟು ಮನಸ್ಪೂರ್ವಕವಾಗಿ ಅವರು ಇಚ್ಛಾನುಸಾರ ನಮಗೆ ಸಹಕಾರ ಕೊಟ್ಟು ಈ ನಾಟಕ ಯಶಸ್ವಿ ಆಗಬೇಕು ಅಂತೇಳಿ ಬೆಳಿಗ್ಗೆಯಿಂದಲೂ ಅಲ್ಲಿ ಎಲ್ಲಿಗೋ ಹೋಗ್ದಲೇ ಇಲ್ಲೇ ಫೀಲ್ಡಲ್ಲೇ ಇದ್ದು ಪ್ರತಿಯೊಂದು ವ್ಯವಸ್ಥೆ ಮಾಡಿ ಈ ನಾಟಕ ಯಶಸ್ವಿ ಆಗಬೇಕು ಅಂತೇಳಿ ಈ ಅನ್ನ ಸಂತರ್ಪಣೆ ಏರ್ಪಡಿಸಿ ಈ ಒಂದು ಸ್ಥಳದಲ್ಲಿ ಇನ್ನು ಮುಂದೆ ಹೆಚ್ಚಿನದಾಗಿ ಇದೇ ಥರ ಪ್ರೋಗ್ರಾಮ್ಗಳು ನಡಿಬೇಕು ಅಂತ ಹೇಳಿ ಎಲ್ಲರೂ ಸಹಕಾರ ಕೊಟ್ಟಿದ್ದಾರೆ. ಅವರೆಲ್ಲರಿಗೂ ನನ್ನ ಪರವಾಗಿ, ನಮ್ಮ ಈ ಕಲಾವಿದರ ಪರವಾಗಿ ಒಂದು ಅಭಿನಂದನೆ ಸಲ್ಲಿಸಿ ಈ ಒಂದು ಎರಡು ಮಾತನ್ನು ಮುಗಿಸ್ತೀನಿ.